ಓಂ ಮಾತ್ರೇ ನಮಃ. ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ 2025ರ ಫಲಾಫಲ ಹೇಗಿದೆ ಅಂತ. ವೃಶ್ಚಿಕ ರಾಶಿ ಓನ್ ಲಾರ್ಡ್ ಲಗ್ನ ಏನಿದ್ದಾನೆ ಅವರು 9ನೇ ಮನೆಗೆ ಹೋಗಿದ್ದಾನೆ. ಅಂದರೆ ಅವರು ಕರ್ಕಾಟಕ ರಾಶಿಯಲ್ಲಿ ಹೋಗಿ ಕುತ್ಕೊಂಡಿದ್ದಾನೆ. ಸೊ ಹಾಗಾಗಿ ನಿಮ್ಮ ತಂದೆ ಜೊತೆಗೆ ನಿಮಗೆ ಫೈಟ್ ಆಗ್ಬೋದು, ತಂದೆ ಜೊತೆ ವಿರೋಧ ಕಟ್ಕೊಳ್ಳುವಂಥ ಚಾನ್ಸಸ್ ಆಗ್ಬೋದು, ಅದು ಲ್ಯಾಂಡಿಗೆ ಪ್ರಾಪರ್ಟಿಗೆ ರಿಲೇಟೆಡ್ ಆಗಿ ನೀವು ಫೈಟಿಗೆ ಇಳಿಬೋದು, ಆ ಥರ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಹುಷಾರಾಗಿರಿ. ಮತ್ತು ನಿಮ್ಮ ಆರೋಗ್ಯವನ್ನು ನೀವು ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಅದು ಎಮೋಷ್ನಲ್ ಲೆವೆಲಲ್ಲಿ ಆಯಿತಾ. ಯಾಕಂದರೆ ಅದು ಕರ್ಕಾಟಕ ರಾಶಿಯಲ್ಲಿ ಡೆಬಿಲೇಷನ್ ಪಾಯಿಂಟ್, ಅದು ಅಲ್ಲಿ ವಕ್ರಿ ಆದಾಗ ಅದು ತುಂಬ ಉಗ್ರವಾಗಿ ತೋರಿಸ್ಕೊಳ್ಳುತ್ತೆ. ಎಮೋಷ್ನಲ್ ಲೆವೆಲಲ್ಲಿ ಏನಿದೆಯಲ್ಲ ಅದನ್ನು ಕಂಟ್ರೋಲ್ ಮಾಡೋದನ್ನು ನೀವು ಕಲ್ಕೊಳ್ಳಿ ಆಯಿತಾ. ಗುರು ಎದುರಿಗೆ ಇದ್ದಾನೆ, ಬುಧ ಲಗ್ನದಲ್ಲಿದ್ದಾನೆ. ಸೊ ಮಗುಗೆ ರಿಲೇಟೆಡ್ ಆಗಿ ನಿಮಗೆ ಶುಭ ಸುದ್ದಿ ಇರುತ್ತೆ. 5ನೇ ಮನೆಯಲ್ಲಿ ರಾಹು ಕುತ್ಕೊಂಡಿದ್ದಾನೆ, ಅದು 7ನೇ ಮನೆಗೆ ಬಂದಿರೋದ್ರಿಂದ ನಿಮಗೆ ಮಗು ರಿಲೇಟೆಡ್ ಆಗಿ ಶುಭ ಸುದ್ದಿ ಇರುತ್ತೆ. ಹಾಗೆ 7ನೇ ಮನೆಯಲ್ಲಿ ಗುರು ಕುತ್ಕೊಂಡಿರೋದು ವಕ್ರಿ ಆಗಿದ್ದಾಗ ನಿಮಗೆ ಸ್ವಲ್ಪ ಹೆವಿ ಪ್ರೆಷರ್ ಕೊಡ್ತಾನೆ ಹಸ್ಬೆಂಡಿಂದ, ನಿಮ್ಮನ್ನು ಪ್ರೆಷರ್ಗೆ ಒಳಪಡಿಸ್ತಾರೆ, ಮಾರ್ಚ್ತಾನೆ. ಏಪ್ರಿಲ್ ತನಕ ಅದು ಇರುತ್ತೆ ಆಯಿತಾ. ಏಪ್ರಿಲ್ ಮೇಲೆ ಗುರು ಚೇಂಜಸ್ ಆಗ್ತಾನೆ. ಸೊ ನಿಮ್ಗೆ ಆ ಮಿಥುನ ರಾಶಿ ಪ್ರವೇಶ ಮಾಡೋ ತನಕ ಗುರು ಸ್ವಲ್ಪ ವೇಟ್ ಮಾಡಬೇಕು, ಅದನ್ನು ಪ್ರೆಷರ್ನ ಹ್ಯಾಂಡಲ್ ಮಾಡಬೇಕು ಗುರು ಎದುರಿಗೆ ಕುತ್ಕೊಂಡಿರೋದ್ರಿಂದ ಆಯಿತಾ. ಸೊ ಅದಾದಮೇಲೆ ನಿಮ್ಮ ಒಂದು ಗ್ರಹ ಏನಿದೆ, ಸೂರ್ಯ ಏನಿದ್ದಾನೆ ಅವನು 10ನೇ ಮನೆಯಲ್ಲಿ ನೋಡಿದಾನೆ ನಿಮಗೆ, ಅವನು 2ನೇ ಮನೇಲಿ ಇದ್ದಂತೆ ಮನೆಯಿಂದಲೇ ನೀವು ಕೆಲಸ ಕೂಡ ಮಾಡ್ಬೋದು, ಅಂಥ ಕೆಲಸಗಳು ಕೂಡ ನೀವು ಬರುತ್ತೆ ಅಂದ್ಕೊಳ್ಳಿ. ಇಲ್ಲಾಂದ್ರೆ ಮನೆಯಿಂದ ನಿಮ್ಮದೇ ಆದ ಒಂದು ಏನಾದ್ರು ಒಂದು ಕೆಲಸ ಬರ್ತಕ್ಕೆ ಬಿಸ್ನೆಸ್ ಕೂಡ ನೀವು ಮಾಡ್ಬೋದು. ಯಾಕಂದರೆ ಬುಧ ಲಗ್ನದಲ್ಲೇ ಕುತ್ಕೊಂಡಿದ್ದಾನೆ. 8ನೇ ಮನೆ ಲಾರ್ಡು 11ನೇ ಮನೆ ಲಾರ್ಡು ಇದರಲ್ಲಿ ಇದ್ದಾಗ, ಲಗ್ನದಲ್ಲಿದ್ದಾಗ 8ನೇ ಮನೆ ಲಾರ್ಡ್ ಆಗಿರೋದ್ರಿಂದ ಮತ್ತು 11ಕ್ಕೂ ಆಗಿರೋದ್ರಿಂದ ನೀವು ನಿಮ್ಮ ಹೆಲ್ತ್ ಬಗ್ಗೆ ತುಂಬ ಕೇರ್ಫುಲ್ ಆಗಿರಬೇಕು. ಎಸ್ಪೆಷಲಿ ನರ್ವ್ಸ್ ಬಗ್ಗೆ ತುಂಬ ನೀವು ಕೇರ್ಫುಲ್ ಆಗಬೇಕು. ಅದು ಯಾಕೆ ಪ್ರಾಬ್ಲಮ್ ಆಗುತ್ತೆ ಅಂದರೆ ಅಲ್ಲಿ ಏನಿದೆ ಕಫ ಅಥವಾ ಫ್ಯಾಟ್ ಏನಂತೀವಿ, ಆ ಫ್ಯಾಟ್ಗೆ ಕೊಲೆಸ್ಟ್ರಾಲ್ಗೆ ಅಲ್ಲಿ ಏನೋ ಪ್ರಾಬ್ಲಮ್ ಬಂದಿರುತ್ತೆ ಅಥವಾ ಅಲ್ಲೇನಾದ್ರು ತೊಂದರೆ ಬಂದಿರುತ್ತೆ, ಅದಕ್ಕೆ ನರ್ವ್ಸ್ ಪ್ರಾಬ್ಲಮ್ ಬರುತ್ತೆ ಅಂತ, ನರ್ವ್ಸ್ ರಿಲೇಟೆಡ್ ಆಗಿ ಪ್ರಾಬ್ಲಮ್ ಬರುತ್ತೆ, ಅದು ಹೆಚ್ಚಾಗಿ ಮುಂದೆ ತೋರಿಸ್ಕೊಳ್ಳುತ್ತೆ. ಹಾಗೆ ನಿಮ್ಮದು ಈಗ 2ನೇ ಮನೆಯಲ್ಲಿ ಕೂಡ 9ನೇ ಮನೆ ನೋಡಿ 2ನೇ ಮನೆಯಲ್ಲಿ ಕೂಡ ಇದ್ದಾನೆ. ಒಂದು ಲೆಕ್ಕದಲ್ಲಿ ನಿಮಗೆ ತಂದೆಯಿಂದ ಲ್ಯಾಂಡಿಗೆ ರಿಲೇಟೆಡ್ ಆಗಿ ಒಳ್ಳೇದು ಆಗುತ್ತೆ. ಬಟ್ ವಕ್ರಿ ಇರೋದ್ರಿಂದ ಅವ್ರ ಜೊತೆ ಜಗಳ ಮಾಡ್ಕೊಂಡು ತಗೊಳ್ಳೋದು ಅಥವಾ ಬೇಜಾರು ಮಾಡ್ಕೊಂಡು ತಗೊಳ್ಳೋವಂಥದ್ದು ಹಾಗೇನಾದ್ರು ಇರುತ್ತೆ. ನಿಮ್ಗೆ ಅಲ್ಲಿಂದ ಏನೇ ಬಂತು ಅಂದ್ ಕೂಡ ಅದು ನಿಮ್ಮ ಅಕೌಂಟಿಗೆ ಬರ್ತದೆ, ನಿಮಗೆ ಬರ್ತಾ ಇದೆ, ಬಟ್ ಅದು ಸರಿಯಾಗಿ ಬರ್ತಾ ಇಲ್ಲ, ಹಂಗೆ ಹಿಂಗೆ ಮಾಡ್ಕೊಂಡೆಲ್ಲ ತಗೊಳ್ತಾ ಇದ್ದಾರೆ. ಅವಾಗ ಬರೋದು ಅರ್ಧಂಬರ್ಧ ಬರೋ ಥರ ಚಾನ್ಸಸ್ ಇರುತ್ತೆ, ಅಥವಾ ನೀವು ಅಂದ್ಕೊಂಡಷ್ಟು ಪೂರ್ತಿಯಾಗಿ ಸಿಗದೇ ಇರುವಂಥದ್ದು ಚಾನ್ಸಸ್ ಇರುತ್ತೆ. ಹಾಗೆ ಅದು ಏನಾಗುತ್ತೆ, ನಿಮ್ಮ ಹಸ್ಬೆಂಡ್ ಜೊತೆಗೆ ಸ್ವಲ್ಪ ಫೈಟು ಇರುತ್ತೆ, ಯಾಕಂದರೆ ಗುರು ವಕ್ರಿ ಆಗಿದ್ದಾನೆ. ಹಾಗಾಗಿ ಅದು ಏನಂದರೆ ಇದು ಧರ್ಮನ ಇದು ನ್ಯಾಯನ ಅನ್ನೋ ಒಂದು ವಿಷಯ ನಿಮಗೆ ಬರುತ್ತೆ, ಅದು ಸ್ವಲ್ಪ ಎದುರಾಗುತ್ತೆ, ಅದ್ರ ಜೊತೆ ಸ್ವಲ್ಪ ಫೈಟ್ ಆಗುತ್ತೆ. ಅದರಿಂದ ಯಾವುದು ನ್ಯಾಯ, ಯಾವುದು ನೀತಿ, ಯಾವುದು ಧರ್ಮ ಅನ್ನೋದು ಗುರು ವಕ್ರಿ ಆಗ್ಬಿಟ್ಟಿದ್ದಾನೆ.
ಅದ್ರ ಬಗ್ಗೆ ನೀವು ಸ್ವಲ್ಪ ಗಮನ ವಹಿಸಿ, ಆಯಿತಾ? ಅದ್ರ ಬಗ್ಗೆ ಹರ್ಟ್ ಆಗದಂಗೆ ನಿಮ್ಮ ಹೆಂಡತಿ ನಿಮ್ಮ ಗಂಡನಿಗೆ ನೀವು ಟ್ರೀಟ್ ಮಾಡಿ, ಅವ್ರಿಗೂ ಕೂಡ ಅದನ್ನು ತೋರಿಸ್ಬೇಕು, ಹೇಳಬೇಕು. ಯಾಕಂದರೆ ಅದು ಒಬ್ರದ್ದೇ ತಪ್ಪಿರೋದಿಲ್ಲಲ್ಲ. ಹಾಗಾಗಿ 5ನೇ ಮನೆ ಲಾರ್ಡು 7ನೇ ಮನೆಗೆ ಬಂದಿದೆ, ತುಂಬ ಚೆನ್ನಾಗಿ ನಿಮ್ಮನ್ನು ನೋಡ್ಕೊಬೇಕಾಗುತ್ತೆ ಅನ್ನೋದು ಇರುತ್ತೆ, ಆಯಿತಾ? ಅದು ಇಬ್ಬರಿಗೂ ಜವಾಬ್ದಾರಿ ಅದು. ಆ ಕಡೆ ನೋಡಿ 4ನೇ ಮನೆಗೆ ಬಂದು ಶುಕ್ರ ಚೆನ್ನಾಗಿ ಕೂತಿದ್ದಾನೆ, 7ನೇ ಮನೆ ನೋಡಿ 5ನೇ ಮನೆ ಇದ್ದಾನೆ. ಮಗುಗೆ ರಿಲೇಟೆಡ್ ಆಗಿ ತುಂಬ ಒಳ್ಳೆ ಸಮಯ ನಡೀತಾ ಇದೆ ಎಸ್ಪೆಷಲಿ, ಆಯಿತಾ? ಸ್ಟಡೀಸ್ ಕೂಡ ಯಾರು ಸ್ಟಡೀಸ್ ಮಾಡ್ತಾ ಇದ್ರೆ ಹೊರಗಡೆ ದೇಶಕ್ಕೆ ಹೋಗಿ ಸ್ಟಡೀಸ್ ಕೂಡ ಮಾಡ್ತಾರೆ. ಹೊರಗಡೆ ದೇಶಕ್ಕೆ ಹೋಗುವಂಥ ಚಾನ್ಸಸ್ ಕೂಡ, ಹೋಗಿ ಓದ್ಕೊಳ್ಳುವಂಥ ಚಾನ್ಸಸ್ ಕೂಡ ಇವಾಗ ಇದೆ, ಆಯಿತಾ? ಸೊ ಹಾಗೆ ಕರ್ಕಾಟಕ ರಾಶಿಯವ್ರದ್ದು ಓನ್ ಲಾರ್ಡ್ ಏನು ಕುಜ ಅವನು ವಕ್ರಿ ಆಗಿ ಮತ್ತೆ 2ನೇ ಮನೆಗೆ ಅದ್ರ ಲಾರ್ಡ್ ಬಂದು 2ನೇ ಮನೆ ಕುತ್ಕೊಂಡು, 2ನೇ ಮನೆ ಲಾರ್ಡು 7ನೇ ಮನೆ ಕುತ್ಕೊಂಡಿದ್ರಿಂದ ಅವರು ಒಂದು ಒಳ್ಳೆ ಸ್ಟ್ರಾಟಜಿ ಬರ್ತಾ ಇದೆ. ಅಂದರೆ ಮನೆದು ಕಂಟ್ರೋಲು, ಗಂಡ ಅಥವಾ ಹೆಂಡತಿಗೆ ಕಂಟ್ರೋಲು, ಮತ್ತು ಮನೆಗೆ ಲ್ಯಾಂಡ್ ಪ್ರಾಪರ್ಟಿ ರಿಲೇಟೆಡಾಗಿ ಆಸ್ತಿ ಮಾಡ್ಕೊಳ್ಳುವಂಥ ರಿಲೇಟೆಡಾಗಿ ಕಂಟ್ರೋಲು ಎಲ್ಲ ಒಟ್ಟಿಗೆ ಬರ್ತಾ ಇದೆ, ಆಯಿತಾ? ಸೊ ಅದನ್ನೆಲ್ಲ ನೀವು ಸರಿಯಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ನಿಮಗೆ ಕೆಟ್ಟದಾಗಿ ಗ್ರಹ ಅಂತ ಗೊತ್ತಿಲ್ಲ, ಬಟ್ ನಿಮ್ಮಿಂದ ನೀವೇ ನೆಗೆಟಿವ್ ಮಾಡ್ಕೊಳ್ಬೋದು. ನಿಮ್ಮ ಒಂದು ಮನಸ್ಸಿಂದ ಅಥವಾ ನಿಮ್ಮ ಇಂಟೆಲೆಕ್ಚುಯಲ್ ಥಿಂಕಿಂಗೇ ನಿಮಗೆ ಪ್ರಾಬ್ಲಮ್ ಮಾಡ್ಬೋದು. ಅದಕ್ಕೆ ನೀವು ಏನು ಡಾಕ್ಯುಮೆಂಟ್ಸ್ ಇದ್ದರೂ ಕರೆಕ್ಟಾಗಿ ನೋಡಿಕೊಂಡು ಅದನ್ನು ಮಾಡ್ಕೊಳ್ಳಿ, ಸರಿ ಹೋಗುತ್ತೆ, ಆಯಿತಾ? ಸೊ ನಿಮಗೆ 5ನೇ ಮನೆ ಲಾರ್ಡ್ ಗುರು ಇರ್ತಾನೆ. ಸೊ ಗುರು ಸೇವೆಯನ್ನು ಮಾಡಿ, ಗುರು ರಾಘವೇಂದ್ರ ಸ್ವಾಮಿಗಳದ್ದು ಮಾಡಿ ಅಥವಾ ಸಾಯಿಬಾಬಾದು ಮಾಡಿ, ಸೇವೆಯನ್ನು ಮಾಡಿ. ಅವ್ರಿಗೆ ಈಗ ದೇವಸ್ಥಾನದಲ್ಲಿ ಉಳಿಸುವಂಥದ್ದು ಏನಿರುತ್ತೆ ಅಥವಾ ಅಲಂಕಾರಕ್ಕೆ ಏನಿರುತ್ತೆ, ಆಯಿತಾ? ಹಾಲು, ಆಯಿತಾ? ದೇವಸ್ಥಾನಕ್ಕೆ ಏನು ಬೇಕು, ಭಟ್ರಿಗೆ ಏನು ಬೇಕು, ಅವ್ರಿಗೆ ತಿನ್ನೋಕೆ ಏನು ಬೇಕು, ಅಕ್ಕಿ, ಹಾಲು, ಅಕ್ಕಿ, ಬಾಳೆಹಣ್ಣು ಇಂಥದ್ದನ್ನು ದೇವಸ್ಥಾನಕ್ಕೆ ರಾಘವೇಂದ್ರ ಸ್ವಾಮಿಗಳು ಅಥವಾ ಸಾಯಿಬಾಬಾ ಕೊಡೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅದು ಎಸ್ಪೆಷಲಿ ಗುರುವಾರ ದಿವಸ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮಗೆ ಸಂಪತ್ತೆಲ್ಲ ಚೆನ್ನಾಗಿ ಆಗಿ ಬರುತ್ತೆ. ಮತ್ತು ನಿಮ್ದು ಯಾವುದೇ ಆರೋಗ್ಯ ಸಮಸ್ಯೆಗಳು ಇದ್ದರೂ ಕೂಡ ಅದು ಸರಿ ಆಗಬೇಕು ಅಂದರೆ ಈ ಲಾರ್ಡ್ಗೆ ಬಲ ಬರಬೇಕು, ಈ ಗುರುಗೆ ಬಲ ಬರಬೇಕು. ಆ ಗುರು ಬಲ ಮಾಡೋಕ್ಕೆ ನಾನು ಇದನ್ನು ಹೇಳಿದ್ದೀನಿ, ಅದನ್ನು ಮಾಡಿ. ಓಂ ಮಾತ್ರೇ ನಮಃ.